ಬೀದರ್ನ ಹೃದಯ ಭಾಗದಲ್ಲೇ ಬೆಳಗಿನ ಜಾವ ಗನ್ ಹಾಗೂ ಚಾಕು ತೋರಿಸಿ ಮನೆಗೆ ನುಗ್ಗಿ ಲೂಟಿ ಮಾಡಲಾಗಿದೆ. ನಗರದ ಓಲ್ಡ್ ಆದರ್ಶ ಕಾಲೋನಿಯ ಪಾರ್ವತಿ ಎಂಬುವವರ ಮನೆಗೆ ನುಗ್ಗಿ 6 ಜನ ಡಕಾಯಿತರಿಂದ ಕೃತ್ಯ ನಡೆಸಲಾಗಿದೆ. ಸುಮಾರು 50ರಿಂದ 60 ತೊಲ ಬಂಗಾರ ಕಳ್ಳತನವಾಗಿದ್ದು, ಕುಟುಂಬಸ್ಥರ ಹಣೆಗೆ ಪಿಸ್ತೂಲ್ ಇಟ್ಟು ಮನೆಯಲ್ಲಿನ ಲಕ್ಷಾಂತರ ಮೌಲ್ಯದ ವಸ್ತು ಲೂಟಿ ಮಾಡಿದ್ದಾರೆ. ದರೋಡೆ ಮಾಡಿ ಕುಟುಂಬಸ್ಥರನ್ನ ಬಾತ್ರೂಮ್ ಅಲ್ಲಿ ಕೂಡಿ ಹಾಕಿ ಪರಾರಿಯಾಗಿದ್ದು, ಕಿರುಚಾಡಿದ್ರೆ ನಿನ್ನ ಮಗನನ್ನ ಸಾಯಿಸ್ತೀನಿ ಎಂದು ಭಯ ಹುಟ್ಟಿಸಿದ್ದರಂತೆ. ಹೀಗೆ ಚಿನ್ನಾಭರಣ ಲೂಟಿ ಮಾಡಿ ಪರಾರಿಯಾಗಿದೆ ಈ 6 ಜನರ ಗ್ಯಾಂಗ್. ಈ ಪ್ರಕರಣ ಗಾಂಧಿಗಂಜ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದು, ಸ್ಥಳಕ್ಕೆ ಗಾಂಧಿಗಂಜ್ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿದ್ದಾರೆ.
ರೀ 3:30 3:45 ಆಗಿತ್ತೇನ್ರಿ. ಒಂದ್ಸಲ ಡೋರ್ ಭಾಳ ದಡಲ್ ಅಂತ ಹೇಳಿ ಆವಾಜ್ ಬಂತ್ರಿ. ಒಂದ್ಸಲ ಸ್ಪಾರ್ಕ್ ಆಗಿದ್ ಬಿ ಆವಾಜ್ ಬಂತು. ಅದು ಆವಾಜ್ ನೋಡಿ ಎದ್ದಿರಿ, ಯಾರೋ ಬಂದಾರ ಯಾರೋ ಬಂದಾರ ಅಂತ ಹೇಳಿ ಚೀರಾದ್ರಾಗೇನೆ ಅವ್ರು ಒಳಗೆ ಬಂದ್ರಿ. ಅಷ್ಟು ಮಂದಿ ಬರೋಣ ಗನ್ ತೋರಿಸಿ ಚಾಕು ತೋರಿಸಿ ಆವಾಜ್ ಮಾಡ್ಬೇಡ್ರಿ ಗಪ್ಪ ಆಗಿಂದ್ರಿ. ಕುತ್ತಿಗೆದಾಗಿಂದ ಎಲ್ಲ ಚೈನ್ ತಕೊಂಡ್ರಿ ಫಸ್ಟ್. ಆಮೇಲೆ ಕೈದಾಗ ಕಿವ್ಯಾಗ ಏನೇನವ ಎಲ್ಲ ಕೊಡ್ರಿ ಅಂತ ಹೇಳಿ ಎಲ್ಲ ತೆಕ್ಕೊಂಡ್ರಿ. ತೆಕ್ಕೊಂಡಿದ್ಮೇಲೆ ಆವಾಜ್ ಮಾಡ್ಲಾಕ್ ಕೊಟ್ಟಿಲ್ರಿ ನಮ್ಗೆ. ಸೀದಾ ಎಲ್ಲೆಲ್ಲಿ ಏನದ ಎಲ್ಲೆಲ್ಲಿ ಏನಿಟ್ರಿ ಚಾವಿ ಕೊಡ್ರಿ ಅಂದ್ರೆ ಎಲ್ಲ ಓಪನ್ ಇದ್ದು ರೀ. ಒಳಗೆ ಅಲ್ಮಾರಿದಾಗ ತಾನೇ ಹೋದ್ರಿ. ಹೋಗಿ ಎಲ್ಲ ಅಲ್ಮಾರಿಗಿಂದ ಎಲ್ಲ ಬಟ್ಟೆ ಗಿಟ್ಟಿ ಎಲ್ಲ ಕೆಳಗೆ ಹಾಕಿ ಏನೇನು ಗೋಲ್ಡ್ ಇತ್ತು ಒಳಗಿಂದ ಅಲ್ಮಾರಿದಾಗ ಅಡ್ಗೆ ಮನೆಗೆ ಇತ್ರಿ ಎಲ್ಲ ಅಷ್ಟು ಎಲ್ಲ ತಗೊಂಡ್ ಹೋಗ್ಯಾರ.
ಎಷ್ಟಿತ್ತು ರೀ ಗೋಲ್ಡ್?
ಗೋಲ್ಡ್ ನಮ್ಮ ತಂಗಿದು ನಂದು ನಮ್ಮ ಮಮ್ಮಿದು ಎಲ್ಲ ಸೇರಿದ್ರೆ ಒಂದು 60-70 ತೊಲಿ ಬಂಗಾರ ಇತ್ರಿ. ಅದ್ರ ಬೆಳ್ಳಿ ಸಾಮಾನು ಬಿ ಇನ್ಕ್ಲೂಡಿಂಗ್ ರೀ.
ಹ್ಞೂ. ಅಮೌಂಟ್ ಏನು?
ಅಮೌಂಟ್ ಒಂದು ಇವ್ರದೇ 10-20 ಸಾವಿರ ರೂಪಾಯಿ ಇದ್ದಿರ್ಬೇಕ್ರಿ. ನಮ್ದೇನು ಕ್ಯಾಶ್ ಇದ್ದಿಲ್ರಿ.
ಹ್ಞೂ. ಏನೇನು ಏನೇನು ಯಾವ ಕೃತ್ಯ ಮಾಡ್ಯಾರ? ಏನಾರ ಹೆದರ್ಸೋದು ಏನಾರ ಮಾಡ್ಯಾರ?
ಅದೇ ಗುಂದು ಬಂದು ತೋರಿಸಿ ನಿಮ್ಮ ಮಗನಿಗೆ ಹೊಡಿತೀನಿ, ಆವಾಜ್ ಮಾಡ್ದಂದ್ರೆ ನಿಮ್ಮ ಮಗನಿಗೆ ಹೊಡಿತೀನಿ ಅಂತ ಹೇಳಿ 2 ಸರಿ ತೋರ್ಸನ್ರಿ. ನಾ ಸ್ವಲ್ಪ ಏನೋ ಇದು ಮಾಡ್ಲತ್ತಿದ್ದ, ಅದ್ರ ಸಲುವಾಗಿ ಅವ್ರು ನೀವು ಆವಾಜ್ ಮಾಡೋದಿಲ್ಲ ಅಂತ ಹೇಳಿ ಅಂದ್ರೆ ಶೂಟ್ ಮಾಡ್ತೀನಿ ಅಂತ ಹೇಳಿ ಕುಂತಾರೆ.
ಹ್ಞೂ.
ಹಂಗಾಗಿ ನಾವು ಅದ್ರ ಬಾಯ್ ಮುಚ್ಕೊಂಡೆ ಕುಂತಿದ್ದೇವ್ರಿ ಆಗತನ ಪೂರ್ತಿ. ಲಾಸ್ಟಿಗೆ ಹೋಗೋ ಮುಂದೆ ಅವ್ರಿಬ್ಬರು ಹುಡುಗರಿಗೆ ಕರ್ಕೊಂಡ್ ಬಂದ್ರಿ. ಆ ಡೋರ್ನಾಗಿಂದ ಕಿರಾಯ್ದವ್ರು ಇಬ್ಬರು ಹುಡುಗರ ರೀ. ಅವ್ರಿಬ್ರಿಗೆ ಫಸ್ಟ್ ಕರ್ಕೊಂಡ್ ಬಂದು ಅವ್ರಿಗೆ ಬಿ ಇಲ್ಲೇ ಕೂಡ್ಸಿ ನೀವು ಇಬ್ರು ಬಿ ಆವಾಜ್ ಮಾಡೋದಿಲ್ಲ ಅಂತ ಹೇಳಿ ಅವ್ರಿಬ್ರಿ ಅವ್ನ ಕೈಯಾಗಿಂದ ಒಂದು ಇದು ಉಂಗುರ್ ತಕೊಂಡಾರಂತ್ರಿ ಆ ಹುಡುಗ ಬಾಜು. ಅವನಿಗೆ ಬಿ ಗನ್ ತೋರ್ಸ್ಯಾರಂತ್ರಿ ಆವಾಜ್ ಮಾಡಿದ್ರಂದ್ರ ಇಬ್ರಿಗೆ. ಅವ್ನ ಬಲ್ಲಿ ಒಂದು ಉಂಗುರು ತಗೊಂಡು ಅವ್ರ ಲ್ಯಾಪ್ಟಾಪ್ ಎಲ್ಲ ಕಸ್ಕೊಂಡು ಆಮೇಲೆ ಲಾಸ್ಟಿಗೆ ನಮ್ಮ ಎಲ್ಲ ಮೊಬೈಲ್ ಬಿ ಫಸ್ಟೇ ತಗೊಂಡಾರ್ರಿ. ಮೊಬೈಲ್ ಗಿಬೈಲ್ ಏನೋ ಶಾಣೆತನ ಮಾಡಿದ್ರಿ ಅಂದ್ರೆ ಶೂಟ್ ಆಫ್ ಮಾಡ್ತೀನಿ ಅಂತ ಹೇಳಿದ್ರಿ. ಅದಾಗಿಂದಾಗ ಅವ್ರು ನಮ್ಗೆ ಬಾತ್ರೂಮ್ನಾಗೆಲ್ಲ ಹಾಕಿ ಲಾಕ್ ಮಾಡಿ ಆರ ತನಕ ನೀವು ಯಾರು ಭೀ ಹೊರಗೆ ಬರೋದಿಲ್ಲ, ಪೊಲೀಸರಿಗೆ ಯಾರಿಗಾರ ಏನೋ ಹೇಳೋದಿದ್ರು ಭೀ ಹೇಳ್ತಾರಂತಂದ್ರೆ ನಿಮ್ಗೆ ಶೂಟ್ ಮಾಡ್ತೇವೆ ಅಂತ ಹೇಳಿ ಅಂಜಿಸ್ಯಾರ್ರಿ. ಒಳಗೆ ಲಾಕ್ ಮಾಡಿ ಒಳಗೆ ಕುಂತಿದ್ದೆ ನಾವು ಅಷ್ಟೇ.
ಇಲ್ಲ, kannada ಮಾತಾಡ್ರಿ ಹಿಂದಿ ರೀ?
ಅವ್ರು ಹಿಂದಿನೇ ಮಾತಾಡತ್ತಿರ್ರಿ, kannada ಏನಿದ್ದಿಲ್ಲ.
ಹೌದು. ಎಷ್ಟು?
ಮುಖಕ್ಕೆಲ್ಲ ಮಾಸ್ಕ್ ಹಾಕೊಂಡಿದ್ದರು.
ಹಾಂ.
ಅವ್ರು ಏನ್ ಫೇಸ್ ಅಂತೂ ನಾವು ನೋಡಿಲ್ರಿ. ನಾವು ಕೆಳಗೆ ಮಾರಿ ಹಾಕೊಂಡೆ ಕುಂತಿದ್ದೆ, ನಾವು ಯಾರ್ದು ಫೇಸ್ ನೋಡಿಲ್ಲ.
ಎಷ್ಟು ಜನ ಇದ್ದೀರಿ?
ಒಳಗೆ ಒಂದ್ 4-5 ಮಂದಿ ಇದ್ರಿ, ಹೊರಗೆ ಎಷ್ಟು ಜನ ಇದ್ರು ಏನೋ ಗೊತ್ತಿಲ್ರಿ.
ಹ್ಞೂ ಹ್ಞೂ
ಒಳಗೆ ಒಂದ್ 5-6 ಜನ ಒಳಗೆ ಅಲ್ಮರಿಯಾಗ ನೋಡೋವಿ ಇಬ್ರು ಇದ್ರೇನ್ರಿ, ಹೊರಗೆ ಒಂದ್ 4 ಮಂದಿ ಇದ್ರು.
ಹ್ಞೂ.
ನಮಗರ ಗನ್ ಹಿಡ್ಕೊಂಡ್ ನಿಂತಿದ್ದ ಒಬ್ಬ ಇದ್ದನ್ರಿ.
ನಿಮ್ಮ ಮನೆಗೆ ಎಷ್ಟು ಜನ ಇದ್ದೀರಿ ನೀವೆಲ್ಲರೂ?
ನಮ್ ಮುಗರೇ ಇರ್ತೇವ್ರಿ, ನನ್ ಮಗ ನಾನು ನಮ್ ತಾಯಿಯವರು.
ಅಚ್ಚಾ, ಮೂರು ಜನ ಹೆಣ್ಮಕ್ಳು ಇರ್ತೀರಿ, ಅವ್ರಿಗೆ ಒಬ್ಬ ಮಗು ಒಬ್ಬ.
ಹಾ, ಮಗ ಒಬ್ಬವ್ರಿ, ನಾವ್ ಇಬ್ಬರು ಹೆಣ್ಮಕ್ಳು ರೀ, ಮೂರೇ ಜನ ರೀ.
ಹ್ಞೂ ಹ್ಞೂ. ಅಂದ್ರೆ ಫಸ್ಟ್ ನಿಮ್ಮ ಮನೆಗೆ ಬಂದಾರೇನು ಗಿರಾದ್ರ ಮನೆಗೆ ಹೋಗಿ?
ಫಸ್ಟ್ ನಮ್ಮ ಮನಿಗ್ ಬಂದಾರ್ರಿ.
ಹ್ಞೂ
ನಮ್ಮ ಮನಿಗ್ ಬಂದ್ಮೇಲೆ ಅವಾಜ್ ಐತಿಕೆ ನಾ ಏನ್ ಗಾಬ್ರಿ ಗಾಬ್ರಿ ಮಾಡ್ದಲ್ರಿ. ಅದಾಗಿದ್ಮೇಲೆ ನಮ್ದು ಶುರು ಮಾಡ್ಯಾರ. ಆ ಕಡೆ ಯಾರು ಹೋಗ್ಯಾರ ಗೊತ್ತಿಲ್ರಿ. ಅವ್ರಿಬ್ರಿಗೆ ಕರ್ಕೊಂಡ್ ಬಂದ್ರಿ.
ಹ್ಞೂ
ಕರ್ಕೊಂಡ್ ಬರೋಣ ನಾವೇನ್ ಅವ್ರ ಬಿ ಅವ್ರ ಸರಿನವ್ರ ಯಾರಂತ ತಿಳ್ಕೊಂಡಿದ್ರು, ಕಿರೇದವ್ರ ಅಂತ ನಾವ್ ಅನ್ಕೊಂಡಿಲ್ಲ.
ಹ್ಞೂ
ಯಾಕಂದ್ರೆ ಕಿರೇ ರೂಮ್ ಅದಾಂಬದೇ ಭಾಳ ಜನ ಗೊತ್ತಾಗಲ್ರಿ. ಅದ್ರ ಬಿ ಅವ್ರಿಗೆ ಹೆಂಗ್ ಗೊತ್ತಾಗ್ಯದ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಅಲ್ಲಿ ಹೋಗಿ ಅವ್ರಿಬ್ರಿಗೆ ಕರ್ಕೊಂಡ್ ಬಂದಾರಿ. ಅವ್ರಿಗೆ ಬಿ ಚಾಕು ತೋರಿಸಿ ಅವ್ರಿಗೆ ಬಿ ತಂದು ಇಲ್ಲೇ ನಮ್ಮಲ್ಲೇ ಕುಡ್ಸ್ಯಾರ. ಐದು ಜನ ನಾವು ಮೂವರು ಪ್ಲಸ್ ಅವ್ರಿಬ್ರು ನಮ್ಮ ಮನೆಗೆ ಕುಂತಿದ್ದೇವ್ರಿ. ಪೂರ್ತಿ ಇಡೀ ಕಳ್ತನ ಮಾಡ್ಕೊಂಡು ಹೋಗತ್ತಲ್ಲ ನಾವು ಮನೆಗೆ ಇದ್ದೇವ್ರಿ. ನಮ್ಮ ಹಾಲ್ನಾಗೆ ಕುಡ್ಸ್ಯಾರ ಅವ್ರು.
ಹ್ಞೂ. ನೀವು ಕಣ್ಣೆದುರೇ ಕಳ್ಳತನ ಮಾಡ್ಕೊಂಡ್ರಲ್ಲ?
ನಮ್ಮ ಎದುರೇ ರೀ. ಒಳಗಿಂದ ಅಲ್ಮರಾಗೆಲ್ಲ ಅವ್ರು ಏನೇನು ತಗೊಂಡ್ರೆ ನಾವು ಒಳಗೆ ನೋಡಿ ನಾವು ಹಾಲ್ನಾಗೆ ಅಲ್ಲೇ ಬೆಡ್ ಮೇಲೆ ಕುಂತಿದ್ದೇವ್ರಿ. ನನ್ನ ಮಗ, ನಾನು, ನಮ್ಮ ತಾಯಿಯವರು ಬಿ ಅಲ್ಲೇ ಮೂಲಿ ಮೇಲೆ.
ಹ್ಞೂ. ಅಂದರೆ ನೀವು ಚಾಕು ಹಿಂಗೆ ಹಚ್ಚಾರ ಏನ್ರ ಅದು ಸುಮ್ಮ?
ಇಲ್ಲ, ಚಾಕು ಹಚ್ಚಿಲ್ರಿ. ನೀವು ಅವಾಜ್ ಮಾಡಿದ್ರ ಅಂದ್ರೆ ಹೊಡಿತೇವ್, ಗನ್ ಹೊಡಿತೇವ್ ನಿನ್ ಮಗನಿಗೆ.
ಹ್ಞೂ.
ಹಿಡ್ಕೊಂಡು ಹೊಡ್ಯಾರ ಸರ್.
ಹ್ಞೂ.
ಹೊಡೆಡ್ಯಾರ.
ಹೊಡೆಯೋದು ಮಾಡೋದು ಏನು ಮಾಡಿಲ್ಲ ಅಂದ್ರೆ ಹೊಡೆಯೋದು ಗಿಡೋದು? ಹಾಂ.
ಇಲ್ಲ ಇಲ್ಲ, ಹೊಡೆದ್ ಗಿಡದ ಏನು ಭೀ ಮಾಡಿಲ್ರಿ.
ಹಾಂ, ಒಟ್ಟೆ ಗನ್ ಇದು ಮಾಡ್ರಿ.
ಮತ್ತು ನನ್ನ ಬ್ಯಾಗ್ ಎಲ್ಲ ಖಾಲಿ ಮಾಡಿ ಬ್ಯಾಗಿನಾಗೆಲ್ಲ ಏನೇನದ ಎಲ್ಲ ಚೆಕ್ ಮಾಡೋರು.
ಒಂದು ಮನುಷ್ಯ ಹಿಂಗೆ ಹೊಟ್ಟೆಗಿಂದ ತೆಗ್ ತೆಗ್ದು ತೆಗ್ ತೆಗ್ದು ತೋರ
ATM ಪರ್ಸಿನಾಗಿಂದ ATM ಎಲ್ಲ ಇಟ್ಕೊಂಡಿದ್ದೆಲ್ಲ ಅವೆಲ್ಲ ತೆಗ್ದು ತೆಗ್ದು ಕೆಳಗೆ ಚೆಲ್ಲಿ ಹಾಕ್ಯಾರ.
ಹ್ಞೂ.
ಒಬ್ಬನ ಕೈಯಾಗಿತ್ತು ಅದು. ಹೊಟ್ಟೆಗೆ ಇಟ್ಕೊಂಡು ಸಾಮಾನುಗಳು ಅವೆಲ್ಲ ತೆಗ್ ತೆಗ್ದು ಇವ್ರು ಏನಾರ ಆವಾಜ್ ಮಾಡ್ತಾರೇನೋ ಅಂತ ಒಟ್ಟು ಐದು ಜನ ಇದ್ದರು ನೋಡ್ರಿ. ಆ ಕಡೆ ಇಬ್ಬರು ಹೋದ್ರು, ಈ ಕಡೆ ಇಬ್ಬರು ಹೋದ್ರು. ಹೊಸ ಅಲ್ಮಾರಿ ಎಲ್ಲ ಸಾಮಾನೆಲ್ಲ ತೆಗಿಯಸ್ತನ ನಾವು ಏನೂ ಅಂದಿಲ್ಲ ಸರ್. ನಮ್ದು ಎಲ್ಲ ಕಿವಿಯನ್ ಬೆಂಡಲ್ಲಿ 2 ತೊಲಿ ಲಾಕೆಟ್ ಇತ್ತು ರೀ, ಉಜ್ಜಿ ಕೊಟ್ಟೆವು ಸರ್. ನಮ್ಗೆ ಏನು ನೀವು ಏನು ಬೇಕಾದ್ರೆ ಒಯ್ಯಿರಿ ಅಂತ.
ಹ್ಞೂ.
ಅದಕ್ಕೆ ಬಿಟ್ರೆ ನಾವು ಬೇರೆ ಮಾತಾಡ್ತೀವಿ. ಅವರು ಒಂದು ಬಾತ್ರೂಮ್ನಾಗ ನಮ್ಮ ಕೆರೆ ಹುಡುಗರು ರೀ ಅವ್ರ ಬಲ್ಲಿ ಒಂದು ಉಂಗುರ ಅದು ತೊಗೊಂಡು ಆ ಮಕ್ಳಿಗೆ ಕರ್ಕೊಂಡು ಬಂದು
ಹ್ಞೂ.
ಲ್ಯಾಪ್ಟಾಪ್, ಮೊಬೈಲ್ ಎಲ್ಲ ಇನ್ನ ಆ ಕಡೆ ಬಿಟ್ಟಾಕ್ಯಾರ ಆ ಸೈಡ್.
ಲ್ಯಾಪ್ಟಾಪು ಎಲ್ಲ ಅವು ಎರಡು ಹುಡುಗರಿಗೆ ನಮ್ಗೆ ತಂದು ಲಾಸ್ಟಿಗೆ ಹೋಗೋ ಟೈಮಿಗೆ ಇದು ಬಾತ್ರೂಮ್ನಾಗ ಒಳಗೆ ಲಾಕ್ ಮಾಡಿ ಹೊರಗಿಂದು ಹೊಸು ಲಾಕ್ ಮಾಡ್ಕೊಂಡು ಹಿಂದಿನ ದಿನ ತಟ್ಟಿಗೆ ಲಾಕ್ ಹಂಗೆ ಇರ್ತದೆ ಬಾತ್ರೂಮ್ನಾಗಿಂದ ನಮಗೆ ಬರ ಯಾಕಡೆ ಭೀ ಲಾಕ್ ಮಾಡ್ಕೊಂಡು ನಾವು 6 ತನಕ ಒಳಗೆ ಇದ್ದೆವು.
ಹ್ಞೂ. ಹ್ಞೂ.
ಮತ್ತು ನಮ್ಮ ಮಗಳಿಗೆ 6 ಆದ ಬಳಿಕ ಆಚೆ ಕಡೆ ಎರಡು ರೂಮ್ನಾಗ ಇರ್ತಾರೆ ರೀ ಅವ್ರಿಗೆ ಒಳದ್ರೆ ಅವ್ರು ಬಂದರು.
ಹ್ಞೂ.
6, 6:30 ತನಕ ನಾವು ಹೊರಗೆ ಬಾತ್ರೂಮ್ನಾಗ ಇಬ್ಬರು ಹುಡುಗರು, ನಮ್ಮ ಕೆರೆ ಹುಡುಗರು, ನಾವು.
ಬಾತ್ರೂಮ್ ಕೊಂಡಿ ಹಾಕಿರೋ ಬಿಟ್ಟು
ಕೊಂಡಿ ಹಾಕ್ಯಾರ.
ಕೊಂಡಿ
ಹ್ಯಾಂಗ ತೆಗೆದ್ರಿ ಮತ್ತೆ?
ಆ ಕಡೆ ಬಾಜು ಚೀರದಲ್ಲಿ ಬಾತ್ರೂಮ್ನಾಗಿಂದ ಒಂದ್ ಹಿಂಗ್ ಹೊಯ್ದು ಬಿಟ್ಟಿನದಲ್ರಿ,
ಹಾಂ ಹಾಂ.
ಮತ್ತೊಂಟು ಸರ, ಮತ್ತೊಂಟು 6:30ಗೆ ಬೆಳಕಾದ ಬಳಕ 6:30ಗೆ
ಅಲ್ಲಿಂದ ಚೀರಿ ಚೀರಿ ಅವ್ರು ಆ ಕಡೆನವ್ರು ಕಿರಾದವ್ರು ಬಂದ್ರಿ.
ಅವ್ರು ಬಂದು ತಿಳ್ದಾರ್ರಿ.
ಹಾ ರೀ, ನಮ್ ತಂಗಿಯವ್ರಿಗೆ ಕರ್ದೇವ್ರಿ, ಯಾಕೋ ಕೇಳಿಸ್ಕೊಲತ್ತಿರ ಹೆಣ್ಮಕ್ಳು ಬಳೆ ಸವಾಜ್ ಹೊಂಟದ ಅಂದ್ರೆ ಆಚ ಕಡೆ ಬಾಜುದವ್ರಿಗೆ ಕರ್ದೇವ್ರಿ, ಮುನಿ ಹಾಕೋರೆ
ಅಲ್ಲಿ ತನಕ ನಾವು ಚೂಪಟ್ಟಾಗ ಬಂದಿಲ್ಲ ಸರ್. ನಾವು ಯಾಕೆ ಮತ್ತೆ ಇಲ್ಲೇ ಎಲ್ಲಾರು ಇದ್ದು ನೀವು ಏನಾರ ಅವಾಜ್
ಅಂದ್ರೆ ನಿಮಗ
ಮುನಿ ಹಾಕೋರೆ.
ಮಾಡಿದ್ರಿ ಅಂದ್ರೆ ನಿಮಗೆ ಸೂಟ್ ಮಾಡೋದು.
ಆಚಕ್ ಅವ್ರಿಗೆ, ನಿಮ್ಗ ಮಗನಿಗೆ.
ಹ್ಞೂ.
ನೀವು ಅವಾಜ್ ಮಾಡಿದ್ರಿ ಹೊರಗೆ ಏನಾರು ಬಂದು ಅವಾಜ್ ಆಯಿತು ಅಂದ್ರೆ ನಿಮ್ಗೆ ಸೂಟ್ ಮಾಡೋದು.
ಹ್ಞೂ.
ಗಪ್ಚುಪ್ ಇರ್ಬೇಕು, ಇಲ್ಲೇ ಇರ್ಬೇಕು ನೀವು.
ಹ್ಞೂ.
6:30 8ರ ತನಕ ಹೊರಗೆ ಬರಬೇಡ್ರಿ.
ಹ್ಞೂ.
ನಾವು ಸರ್ ನಮಸ್ಕಾರ ರೀ, ನೀವು ನಮ್ಮ ಪ್ರಾಣ ಬಿಡ್ರಿ, ನೀವು ಏನಿದ್ದಿದ್ದು ವೈರಿ ಅಂತ ನಾವು ಸುಮ್ಮ ಅದ್ರದ್ದು ಏನೋ ನಮ್ಮ ತಲೆಗೆ ಇದ್ದಿಲ್ಲ, ಮೈ ಮ್ಯಾಗಿಂದ ಇದ್ದಿದ್ದು ಇಟ್ಕೊ ಓದ್ಸ್ಕೊಟ್ಟೆವು.
ಹ್ಞೂ.
ಈ ಮೂವರು ಹೆಣ್ಮಕ್ಳು ಮಕ್ಕಳು ಫ್ಯಾಮ್ಲಿ ಅಂದ್ಬಳಕ ಅವು ಎಲ್ಲ ಸಾಮಾನು ಮತ್ತು ಮನುಷ್ಯಾಗ 20-25 ತೊಲಿ ಇರ್ತದೆ. ನಾವು ಲಿಸ್ಟ್ ಮಾಡಿಲ್ಲ ಸರ್, ಇಷ್ಟು ಅವ ಅಂತೇಳಿ ಇಟ್ಟು ಬಂಗಾರ ಅಂದಾಜಿಗೆ ಒಂದು 6 ತೊಲಿ
ಹ್ಞೂ.
ದೊಡ್ಡ ದೊಡ್ಡ ಸಾಮಾನ್ಯ 5 ತೊಲಿವು ಎಲ್ಲ ಸರ ನಮ್ಮ
ಹ್ಞೂ.
ಲಾಕೆಟ್ಗಳಿತ್ತು, ಕೂಸಿನ ಉಂಗುರಗಳಿತ್ತು, 3-4 ಕಿವ್ಯಾನ್ ಒಂದು ಬೆಳ್ಳಿ ತಟ್ಟೆ, ಒಂದು 2 ತೊಲಿದು ಬೆಳ್ಳಿ ತಟ್ಟೆ ಇತ್ತು ಸರ್.
ಹ್ಞೂ,
ಸಣ್ಣ ಸಣ್ಣ ಇಷ್ಟಿಟ್ಟು ಹಾಲು ಕುಡಿಯೋ ನೀರು ಕುಡಿಯೋ ಬೆಳ್ಳಿ ಸಾಮಾನು
ನೇಮ್ ಏನು ಹಾಕಲ್ರಿ ಸರ್, ಜ್ಯೋತಿ ಅಂತ ಸರ್.
ಹ್ಞೂ.
ಕುಕ್ಕರ್ ಅವೆಲ್ಲ ತೆಗೆದು ಅವ್ನು
ಬಿಸಿ ಮ್ಯಾಗ
ಹಾಂ
ರೂಮ್ನಾಗೆಲ್ಲ ನೋಡಿ ಸರ್, ಏನೂ ಇಲ್ಲ ನಮ್ಗೆ.
ಹಾಂ,
ಎಲ್ಲಕ್ಕಿಂತ ಮೇನ್ ಅದು ನಾವು ಒಂದೇ ಮೂವರು ಮಕ್ಕಳದು 4 ಜನ ಮಕ್ಕಳದ್ದು ಬಂಗಾರ ಅಂದ್ರೆ ಎಷ್ಟು ಇರ್ತದ ಲೆಕ್ಕ.
ನೇಮ್ ನಮ್ಮ ಹೆಸರು
ಹ್ಞೂ.
4 ತೊಲಿ.
ಆಧಾರ್ ಕಾರ್ಡ್ ಪ್ರಕಾರ ಜ್ಯೋತಿ ಲತಾ ಅದ ರೀ.
ಏನು ಹೆಸರು ನಿಮ್ದು ರೀ?
ನನ್ನ ಹೆಸರು ಪಾರ್ವತಿ.
ಇವ್ರ ತಾಯಿ ಏನು?
ಹಾಂ, ಅವ ಈಗ 14, ಈಗ ನೈನ್ತ್ ಕ್ಲಾಸ್ ಅವ.
ಹಾಂ, ತಾಯಿ. ನನ್ನ ಮಗ ನಿನ್ನ 6 ಗಂಟೆಗೆ ಹೋದನು ಸರ್.
ಹಾಂ ರೀ.
ಬೆಂಗಳೂರ್ದಾಗ ಇರ್ತಾನ ನನ್ನ ಮಗ. ನಿನ್ನ ಅವನು 8 ದಿನ ಒಂದು ವಾರ ಇದ್ದಿಲ್ಲ.
ಗಂಡನ ಮನೆ ಗುಲ್ಬರ್ಗ ರೀ, ತವ್ರ ಮನೆ ನಾವೆಲ್ಲ ಎಜುಕೇಶನ್
ಹ್ಞೂ
ಅವರು ಏನಾರ ಅಂದಾಜು ನೋಡ್ಕೊಂಡು ಗಾಳಿಗಂತೇಳಿ ಸೋಫಾ ಮೇಲೆ ಒಂದು 2-3 ದಿನ ತೆರ್ಕೊಂಡು ಬಾಗಿಲು ತೆರ್ಕೊಂಡು
ಎಲ್ಲ ಇಲ್ಲೇ. ಅವ್ರು ಇಲ್ಲೇ ರೀ, ನಮ್ಮ ಬಾಬಾರ್ ಇಲ್ಲೇ ಬ್ಯಾಂಕ್ ಎಂಪ್ಲಾಯ್ ಇದ್ದರು. ಅವ್ರು ತೀರ್ಕೊಂಡ್ಮೇಲೆ ನಾವು ಇಲ್ಲೇ ಸೆಟ್ಲ್.
ಹ್ಞೂ
ಅವ್ರ ಊರು ಆ ಕಡೆ, ನಾವು ಬರ್ತೀವಿ ರೀ.
ಅದಕ್ಕೆ ಅವ್ರ ಅಂದಾಜು ಏನಾರ ಮಾಡಿ ನೋಡಿ ಮಾಡಿ ಬಂದಾರ.
ನಮ್ಮ ಬಾಬಾರ್ ಗುಲ್ಬರ್ಗ ಗಿಲ್ಬರ್ಗ ನಾವು ಬರ್ತೀವಿ ರೀ.
ಹ್ಞೂ
ಬಟ್ ಇಲ್ಲೇ ಭಾಳ ವರ್ಷ, ಬಟ್ ಭಾಳ ವರ್ಷ ಇಲ್ಲೇ ಬೆಳೆದು ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಿದ್ದೀವಿ ರೀ.
ಈಗ 15 ವರ್ಷ ಸರ, ಒಂದು ಚಮಚನೂ ನಮ್ಗೆ ಅಂಜಿಕೆ. ನಮ್ಮ ಹಳೆ ಗಾಡಿ ಮೇಲೆ ರೋಡ್ ಮೇಲೆ ಇಡ್ತಾರ, ನಮ್ಮ ಕಿರಾಯದವ್ರ ಗಾಡಿ ಹೊರಗೆ ಇಡ್ತಾರ.
ನಮ್ಮ ಮನೆ ಸರ್, ನಮ್ಮ ಬಾಬಾರು.
ಹ್ಞೂ.
ಏನೇನು ಹೋಗಿಲ್ಲ ಸರ್ ನಮಗೆ.
ಅಂದ್ರೆ ಹೊರಗೆ ಏನಾರ ಕಾರ್ ತೊಗೊಂಡು ಏನು ನೋಡಿಲ್ಲ ಅಲ್ರಿ ಹೊರಗಿನ?
ನಮಗೆ ಬರೇ ಗೊತ್ತಿಲ್ಲ ಸರ್ ಹೊರಗೆ ನೋಡ್ಲಿಕ್ಕೆ.
ಹ್ಞೂ.
ಅವರು
ಸೀದಾ ಬಂದಾರ ಒಳಗೆ ಸೀದಾ.
ಅದೇ ರೀ, ಅದು ಒಮ್ಮೆ ಅವಾಜ್ ಆಗೋಣ ಒಮ್ಮೆ ಬೆಂಕಿ ಬಂದಂಗೆ ಐತ್ರಿ.
ಹ್ಞೂ
ಈ ಗ್ಲಾಸ್ ಒಡೆದ್ರೆ ಹೆಂಗೆ ಪುಡಿ ಪುಡಿ ಅವಾಜ್ ಬರ್ತದ ನೋಡ್ರಿ, ಹಂಗೆ ಗಾಳಿ ಧೂಳಿ ಮಧ್ಯಾಹ್ನದಾಗ ಬಿಟ್ಟದ ಅಂತೇಳಿ ಅದ್ರ
ಹ್ಞೂ.
ಹ್ಞೂ.
ಸಲುವಾಗಿ ಏನಾರು ಕಿಟಕಿನೇ ಗ್ಲಾಸೇ ಒಡೆದವೇನೋ ಅಂತ ತಿಳ್ಕೊಂಡು.
ಗಂಟ ಇಲ್ರಿ, ಅರ್ಧ ಗಂಟೆದಾಗ ಅವ್ರಿಗೆಲ್ಲ ಸಿಕ್ಕಿದೆ ಸರ್.
ತಡಿ ತಡಿ ತಡಿ.
ಹಾಂ, ಆ ಕಡೆ ರೂಮ್ನಾಗಿದ್ದ ಹಾಲಿನಾಗ ಈಕಿ ಕುರ್ಚಿ ತೊಗೊಂಡು TV ನೋಡ್ಕೊತಾ ಕೆಳಗೆ ಮಕ್ಕೊಂಡೆ ಸರ್.
ಹಾಂ, ಬಾಗಿಲಿಂದ ನಾವು
ಇದು ನಸ್ಕಿನಾಗ ಎಷ್ಟು ಗಂಟೆ ರೀ?
ಇದು 3:30ಲಿಂದ 3:45 ತನಕ.
ಹ್ಞೂ ಹ್ಞೂ.